ಓಡಾಟಕ್ಕೆ ಬಸ್ ಇಲ್ಲ, ಆಟೋದವರ ಸುಲಿಗೆ ನಿಲ್ತಾ ಇಲ್ಲ. ಕತ್ತಲಾದ್ರೆ ಕಳ್ಳತನ, ಮಳೆ ಬಂದ್ರೆ ಪರದಾಟ. ಕೆ ಆರ್ ಪುರಂ ಕ್ಷೇತ್ರದ ಅಯ್ಯಪ್ಪ ನಗರ ಸ್ಥಿತಿ ಅಯ್ಯಯ್ಯಪ್ಪ ಆಗೋಗ್ಬಿಟ್ಟಿದೆ. ಇದು Bengaluru voice.
ಇದು ಒಂದು ಮೂರು ವರ್ಷದಿಂದ ಹಿಂಗೆ ಇರೋದು.
ರೋಡ್ ಸರಿ ಇಲ್ಲದೆ ಗುಂಡಿಗೆ ಬಿದ್ದು ಜನ ಸಾಯ್ತಿದ್ದಾರೆ.
ಕೆಆರ್ಪುರ ಕ್ಷೇತ್ರದ ಅಯ್ಯಪ್ಪ ನಗರದ ದುಸ್ಥಿತಿ ಅಷ್ಟಿಷ್ಟಲ್ಲ. ಸರಿಯಾಗಿ B M T C bus ವ್ಯವಸ್ಥೆನೇ ಇಲ್ಲ. ಕತ್ತಲಾದ್ರೆ ಸಾಕು ಈ ರಸ್ತೆಯಲ್ಲಿ ಬರೀ ರಾಬ್ರಿ ಮಾಡುವಂತವರ ಕಾಟ ಶುರುವಾಗ್ಬಿಟ್ಟಿದೆ. ಅಯ್ಯಪ್ಪ ನಗರ ಅಂದ್ರೆ ಸಾಕು ಆಟೋ ಚಾಲಕರು ಡಬಲ್ ಕೊಡು ತ್ರಿಬಲ್ ಕೊಡು ಅಂತ ಹೇಳ್ತಾರಂತೆ. ಹೇಗಿದೆ ಅಯ್ಯಪ್ಪ ನಗರದ ಜನರ ಬದುಕು ಬವಣೆ ಅನ್ನೋದನ್ನ ತೋರಿಸ್ತೀವಿ ಇವತ್ತಿನ ಬೆಂಗಳೂರು ವಾಯ್ಸ್ನಲ್ಲಿ.
ಬೆಂಗಳೂರು ನಗರದಲ್ಲಿ ಈ ಏರಿಯಾದಲ್ಲಿ ಅತಿ ಹೆಚ್ಚು ಆಟೋಗಳು ಇರ್ತಕ್ಕಂಥದ್ದು. ಒಂದೇ ಏರಿಯಾದಲ್ಲಿ ಸುಮಾರು ಮುನ್ನೂರ ಐವತ್ತರಿಂದ ಐನೂರು ಆಟೋಗಳು ಈ ಏರಿಯಾದಲ್ಲಿ ಸಂಚರಿಸ್ತದೆ. ನಿಜಕ್ಕೂ ಕೂಡ ಈ ಏರಿಯಾದಲ್ಲಿ ಬಸ್ ಇಲ್ಲ ಅಂದ್ರೆ ಆಟೋಗಳ ಹಾವಳಿಗಳೇ ಜಾಸ್ತಿ ಆಗಿರ್ತಕ್ಕಂಥದ್ದು. ಅದರಲ್ಲೂ ಕೂಡ ಬೆಳಗಿನ ಜಾವ ಸುಮಾರು ಆರು ಗಂಟೆಗೆ ಶುರು ಆದರೆ ಆಟೋಗಳು ರಾತ್ರಿ ಹನ್ನೆರಡು ಗಂಟೆ ಆದರೂ ಕೂಡ ಓಡಾಡ್ತಾನೆ ಇರ್ತವೆ. ಯಾಕೆ ಬಿಎಂಟಿಸಿ ಅಧಿಕಾರಿಗಳು ಈ ರಸ್ತೆಯಲ್ಲಿ ಕಣ್ಣಾಯಿಸಿಲ್ಲ? ಬೆಳಗಿನ ಜಾವ ಈ ರಸ್ತೆಯಲ್ಲಿ ನಿಜಕ್ಕೂ ಕೂಡ ಸಾಕಷ್ಟು ಜನ ಓಡಾಡ್ತಾರೆ. ನಾನು ನಿಮ್ಗೆ ತೋರಿಸ್ತಾ ಹೋಗ್ತೀನಿ, ನೋಡ್ತಾ ಹೋಗ್ಬೋದು. ಇದು ಕೆ ಆರ್ ಪುರಂ ಹಾಗೂ ಅಯ್ಯಪ್ಪನಗರ ಮುಖ್ಯ ರಸ್ತೆನೆ ಅಂತ ಹೇಳ್ಬೋದು. ಬೆಳಗಿನ ಜಾವ ಸುಮಾರು ಆರು ಗಂಟೆಗೆ ಶುರುವಾದ್ರೆ ನೀವು ನೋಡ್ತಾ ಇದ್ರೆ ಪ್ರತಿಯೊಬ್ಬರು ಕೂಡ ಆಟೋಗಳಲ್ಲಿ ಬಂದು ಇಳಿದು ಆಟೋಗೆ ದುಡ್ಡನ್ನು ಕೊಟ್ಟು ಹೋಗ್ತಾ ಇರ್ತಕ್ಕಂಥದ್ದು. ಹದಿನೈದು ರೂಪಾಯಿ ಇಪ್ಪತ್ತು ರೂಪಾಯಿ ಚಾರ್ಜ್ ಅನ್ನ ಮಾಡ್ತಾರೆ ಕೇವಲ ಒಂದೂವರೆಯಿಂದ ಎರಡು ಕಿಲೋಮೀಟರ್ಗೆ. ಆದ್ರೆ ಇಲ್ಲಿವರೆಗೂ ಕೂಡ ಮುನ್ನೂರೈವತ್ತು ಆಟೋಗಳಿಗೆ ಒಂದು ದಿನಕ್ಕೆ ಎಷ್ಟಾಯ್ತು ಅಂದಾಜು ಬೆಲೆ ಅಂತ ಬಿ ಎಂ ಟಿ ಸಿ ಅವರಿಗೆ ಗೊತ್ತೇ ಆಗ್ತಾ ಇಲ್ಲ, ಏನೋ ಗೊತ್ತಿಲ್ಲ. ಆದ್ರೆ ಈ ರಸ್ತೆಯಲ್ಲಿ ಕಾಲೇಜ್ ಇರ್ಬೋದು, ದೇವಸ್ಥಾನ ಇರ್ಬೋದು, I T P L ಹೋಗುವಂತ ಟೆಕ್ಕಿಗಳಿರ್ಬೋದು, ಪ್ರತಿಯೊಬ್ರು ಕೂಡ ಈ ರಸ್ತೆಯನ್ನ ಯೂಸ್ ಮಾಡ್ತಾರೆ. ಯಾಕೆ ಅಂತ ಹೇಳಿದ್ರೆ ಇತ್ತೀಚೆಗೆ ಟಿನ್ ಫ್ಯಾಕ್ಟರಿ ಹಾಗೂ ಏನೊಂದು I T P ಎಲ್ಗೆ ಮೆಟ್ರೋ ಮಾರ್ಗ ಶುರುವಾಗಿ ಕೆಳಗಡೆ ಟ್ರಾಫಿಕ್ ಇರೋದ್ರಿಂದ, ಬ್ರಿಡ್ಜ್ ಅಂಡರ್ ಟ್ರಾಫಿಕ್ ಇರೋದ್ರಿಂದ ಈ ರಸ್ತೆಯನ್ನ ಬಳಸ್ತಾರೆ. ನೀವು ನೋಡ್ತಾ ಇರ್ಬೋದು ವಿಜುವಲ್ಸ್ ಇಲ್ಲಿ ಸಾಕಷ್ಟು ಸ್ಕೂಲ್ ಬಸ್ಗಳಾಗಿರ್ಬೋದು, ಆಟೋಗಳಾಗಿರ್ಬೋದು ಓಡಾಡ್ತಾನೆ ಇರ್ತಾರೆ. ಇನ್ನ ಟ್ರಾಫಿಕ್ ಪೊಲೀಸರು ಬೆಳಗ್ಗೆ ಐದು ಗಂಟೆಗೆ ಬಂದು ಟ್ರಾಫಿಕ್ ಅನ್ನ ಕ್ಲಿಯರ್ ಮಾಡ್ತಾರೋ ಇಲ್ವೋ ಗೊತ್ತಿಲ್ಲ. ಆದ್ರೆ ಬೆಳಗಿನ ಜಾವ ಸುಮಾರು ಎಂಟು ಗಂಟೆ ಆದ್ರೂ ಕೂಡ ಟ್ರಾಫಿಕ್ ಇದೇ ರಸ್ತೆಯಲ್ಲಿ ಇದ್ದೇ ಇರ್ತಕ್ಕಂಥದ್ದು. ಆಟೋದವ್ರಿಗಂತೂ ಮಿತಿ ಇಲ್ಲದಂತೆ ಆಗೋಗಿರ್ತಕ್ಕಂಥದ್ದು. ಈ ರಸ್ತೆಯಲ್ಲಿ ಆಟೋಗಳವರು ಸಿಕ್ಕಾಪಟ್ಟೆ ಚಾರ್ಜ್ ಮಾಡ್ತಾರೆ, ಮತ್ತೆ ಅಡ್ಡದಿಡ್ಡಿ ನಿಲ್ಲಿಸ್ತಾರೆ. ಏನ್ ಸರ್ ಈ ಸಮಸ್ಯೆ ಏನಾಗಿದೆ ಸರ್ ಇಲ್ಲಿ?
ಏನು ಮಾಡೋ ಸರ್, ಮಾಡಲೇಬೇಕಂತ ಮಾಡ್ತಾರೆ ಸರ್ ಅವರು.
ಹಾ
ಅದಕ್ಕೋಸ್ಕರ ಏನು ಮಾಡೋಕ್ಕಾಗಲ್ಲ.
ಹಾ
ಏನು ಅವರ ಇಷ್ಟ ಅಂತ ಅವರ ರಾಜ್ಯ ಆಗ್ಬಿಡಿದೆ ಅಷ್ಟೇ.
ಹಾ ಹಾ ಸರ್, ಇನ್ನೊಂದು ವಿಚಾರ ಏನಂತಂದ್ರೆ ಈ ರಸ್ತೆಯಲ್ಲಿ buses B M T C bus ಇಲ್ಲ ಅಂತ ಆರೋಪ ಮಾಡ್ತಾರೆ. ಬಸ್ಗಳಿಲ್ವಾ ಸರ್ ಇಲ್ಲಿ?
ಬಸ್ಸೇ ಇಲ್ಲ ಸರ್.
ಹಾ
ಬಸ್ ಇದ್ರೆ ಏನು ಆಟೋ ಅವರು ಏನು ಬಿಡ್ತಾರೆ?
ಹಾ
ಬಸ್ ಇಲ್ಲದಕ್ಕೋಸ್ಕರ ಆಟೋ ಅವರು ಜಾಸ್ತಿ.
ಏನ್ ಚಾರ್ಜ್ ಮಾಡ್ತಾರೆ ಸರ್ ಒಂದು ಆಟೋಗೆ ಇವರು ರೇಟು?
ಇಪ್ಪತ್ತು ರೂಪಾಯಿ ಹದಿನೈದು ರೂಪಾಯಿ ತಗೊಂತಾರೆ ಸರ್ ಅಯ್ಯಪ್ಪ ನಗರ.
ಹಾ ಹಾ
ಹಾಂ, ಆರು ಸೀಟ್ ಎಂಟು ಸೀಟ್ ಹಾಕ್ತಾರೆ ಸರ್.
ಹಾ, ಅಂದ್ರೆ ಯಾರು ಪೊಲೀಸರು ಏನ್ ಕೇಳಲ್ಲ ಅವ್ರನ್ನ ಅಂತ?
ಅವ್ರು ಕೇಳಲ್ಲ ಸರ್, ಸೀಟ್ ಹಾಕೊಂಡು ಹೋಗ್ತಾರೆ ಕೇಳಲ್ಲ, ಇಲ್ಲಿ ನಿಲ್ಸಿದ್ರೆ ಕೇಳ್ತಾರೆ, ಇಲ್ಲ ಅಂತ ಹೇಳ್ತಾರೆ.
ಹಾ, ಅಂದ್ರೆ ಬಸ್ ಅರ್ಧ ಗಂಟೆಗಾದ್ರೂ ಕೂಡ ಒಂದ್ ಬಸ್ ಬರಲ್ವಾ ಸರ್ ಏನಾದ್ರು?
ಹಂಗಾಗಿ ಅರ್ಧ ಗಂಟೆ ಅಲ್ಲ ಸರ್, ಬಸ್ಸೇ ಇಲ್ಲ ಇವಾಗ ಅಯ್ಯಪ್ಪ ನಗರಕ್ಕೆ.
ಹಾ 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 ಓಕೆ.
ಅಯ್ಯಪ್ಪ ನಗರ ಬಸ್ಸೇ ಇಲ್ಲ. ಹಾಂ.
ಹಾ, ಬಸ್ಸಲ್ಲಿ ಬಂದು ಇಲ್ಲಿಂದ ಆಟೋದ. ಓಕೆ, ಬಸ್ ಇಲ್ವಾ? ಹಾ, ಎಷ್ಟು ವರ್ಷದಿಂದ ಈ ತರ ಬಸ್ಸಲ್ಲಿ ಓಡಾಡ್ತಾ ಇದ್ರ ಮಗುನ? ಒನ್ ಇಯರ್ ಇಂದ.
ಬಸ್ ಇಲ್ಲ, ಸರಿಯಾಗಿ ಬಸ್ ಬರಲ್ಲ.
ಹಾ
ಅದಕ್ಕೆ ಬಂದ್ರೆ ಎಲ್ಲ ಹದಿನೈದು ರೂಪಾಯಿ ತಾತಾರೆ, ಯಪ್ಪ ಇಪ್ಪತ್ತು ರೂಪಾಯಿ ಹೇಳ್ತಾನೆ.
ಹಾ, ಎಷ್ಟು ಒಬ್ಬರಿಗೆ ಎಷ್ಟು ತಗೊಂತಾರೆ?
ಏ ಇಲ್ಲಿ ಉಡುಪಿ ಹೋಟ್ಲಿಂದ ಇಲ್ಲಿಗೆ ಬಂದಿರೋದು.
ಹಾ, ಅಯ್ಯಪ್ಪ ನಗರ ಅದು. ಹಾ
ಹಾ, ಅಯ್ಯಪ್ಪ ನಗರ ಇನ್ನ ಮುಂದಕ್ಕೈತೆ, ಅಲ್ಲಿಂದ ಬಂದಿರೋದು.
ಹಾ, ಬಸ್ ಇಲ್ವಾ?
ಬಸ್ ಸರಿಯಾಗಿ ಬರಲ್ಲ ಬಸ್ ಈ ಕಡೆ.
ಹಾ, ಎಷ್ಟೊತ್ತಿಂದ ಕಾಯ್ಬೇಕು ಬಸ್ಗೆ?
ನಾವು ಕಾಯೋದೇ ಇಲ್ಲ, ಬಂದ್ರೆ ಬರ್ತೀವಿ, ಇಲ್ಲ ಅಂದ್ರೆ ಆಟೋಕ್ ಬರ್ತೀವಿ.
ಎಷ್ಟು ವರ್ಷದಿಂದ ಈ ರೋಡಲ್ಲಿ ಇದ್ದೀರಾ?
ಆ ಅಯ್ಯೋ, ಈ ರೋಡಲ್ಲಿ ಇದ್ದೀವಿ ಇಪ್ಪತ್ತು ವರ್ಷದಿಂದ.
ಎಷ್ಟು ವರ್ಷದಿಂದ ಇದ್ದೀರಾ ಈ ರೋಡಲ್ಲಿ?
ನಾವು ಮೂವತ್ತೈದು ವರ್ಷದಿಂದ ಇದ್ದೀವಿ ದೇವಸಂದ್ರ.
ಹಾ ಹಾ
ದೇವಸಂದ್ರಕ್ಕೆ ಹತ್ತು ರೂಪಾಯಿ ಕೊಡ್ತೀನಿ, ಅದು ಮೇನ್ ರೋಡಲ್ಲಿ ಇಳಿಸ್ತಾರೆ.
ಹಾ ಹಾ
ಅಷ್ಟೇ. ಒಬ್ಬೊಬ್ರು ಗಲಾಟೆ ಮಾಡ್ತಾರೆ, ಹದಿನೈದು ರೂಪಾಯಿ ಕೊಡು, ಏನಮ್ಮ ಇಷ್ಟಮ್ಮ ಅಂತ.
ಹಾ ಹಾ
ನಾನು ಅಷ್ಟೇ ಅಷ್ಟು ಕೊಡೋದು, ಬರೋವಾಗ ಹತ್ತು ರೂಪಾಯಿ ಕೊಟ್ಟೆ, ಇವಾಗ ಕೊಡ್ತೀನಿ ಅಂತ.
ಹಾ, ಬಸ್ ಯಾಕೆ ಬರಲ್ಲ ಈ ರೋಡಲ್ಲಿ?
ಯಾವಾಗ ಬರ್ತದ ಗೊತ್ತಿಲ್ಲಪ್ಪ ಬಸ್ಸು.
ಹಾ
ನಾವು ಜಾಸ್ತಿ ಓಡಾಡಲ್ಲ ಇವಾಗ, ವಯಸ್ಸಾಯ್ತಲ್ಲ.
ಹಾ, ಆಟೋದವ್ರು ಜಾಸ್ತಿ ಮಾಡ್ತಾರ ರೇಟು?
ಹ್ಞೂ, ಅದೇ ಹದಿನೈದು ರೂಪಾಯಿ ಕೇಳ್ತಾರೆ
ಎಷ್ಟು ಕೇಳ್ತಾರೆ? ಎಷ್ಟು ಕಿಲೋಮೀಟರ್ ಇದೆ? ಅರ್ಧ ಕಿಲೋಮೀಟರ್ ಇದೆ, ಒಂದು ಕಿಲೋಮೀಟರ್ ಇದೆಯಾ?
ಅಷ್ಟೇ. ಒಂದು ಕಿಲೋಮೀಟ್ರ್ ಆಗ್ಬೋದು.
ಅಷ್ಟೇ. ಎಷ್ಟು ಜನ ಹಾಕೊಂಡು ಹೋಗ್ತಾರ?
ಆಗ್ತಾರೆ ನಾಲ್ಕು ಐದು ಜನ.
ಹಾ
ಕೆ ಆರ್ ಪುರಮಿಂದ ದೇವಸಂದ್ರ ಅಂತ ಊಡಿಗೆ ಇದೊಂದೇ ರೋಡ್ ಇರೋದು I T ಪೀಪಲ್ಗೆ. ಏನು ಇವಾಗ ನಾವು ಮಾನ್ಯತಾ ಟೆಕ್ ಪಾರ್ಕ್ ಆಗಿರ್ಬೋದು ಅಥವಾ ಯಾವುದೇ ಒಂದು I T field ಹೋಗ್ತಾ ಜಾಗ ಅಂದ್ರೆ ಇದೊಂದೇ ಇರೋದು.
ಹಾ ಹ್ಮ್
ನೋಡಿ ನೀವು ಅಲ್ಲಿ ಅದನ್ನ ತೋರಿಸಿ, ಇದೊಂದೇ ಬಸ್ ಬರೋದು. ಅದು ಯಾವಾಗ ಒನ್ ಅವರ್ಗೆ ಒಂದ್ಸತಿ ಬರ್ತೈತೆ. ಆಟೋಗಳೇ ಬರೇ ಇರ್ತಾರೆ.
ಹ್ಮ್
ಅದರಲ್ಲೂ ಆಟೋದವ್ರದ್ದು ಏನಂದ್ರೆ ಪಾಪ ಎಲ್ಲ ಒಂದು ಐನೂರು ಆಟೋಗಳವೆ.
ಹ್ಮ್
ನಾವು ಇಲ್ಲಿಂದ ಅಲ್ಲಿ ಹೋಗ್ಬೇಕಂದ್ರೆ ಆಟೋನೇ ಸೌಲಭ್ಯ ಇರೋದು, ಬೇರೆ ಯಾವ್ದು ಸೌಲಭ್ಯಗಳಿಲ್ಲ. ಅರವಿಂದ್ ಲಿಂಬಾವಳಿ ಸರ್ಗೆ ನಾವು ಏನ್ ಕೇಳ್ಕೊಂತಾ ಇದೀರ ಅಂದ್ರೆ, ದಯವಿಟ್ಟು ಇಲ್ಲಿ I T people ಇರೋದ್ರಿಂದ, ದೇವಸಂದ್ರ ನಿವಾಸಿಗಳಾಗಿರೋದ್ರಿಂದ, ಆಮೇಲೆ ಇವತ್ತಿನ ದಿವಸ ಅಯ್ಯಪ್ಪ ನಗರ ತುಂಬಾ ದಟ್ಟನಾಗಿ ಬೆಳೆದಿದೆ. ದಟ್ಟನಾಗಿ ಬೆಳೆದಿರೋದ್ರಿಂದ ಆಟೋಗಳ ಹಾವಳಿಗಳು ಬಹಳ ಇದೆ. ಆದ್ರಿಂದ ದಯವಿಟ್ಟು ಬಸ್ಗಳನ್ನ ವ್ಯವಸ್ಥೆ ಮಾಡ್ಕೊಡ್ಬೇಕು.
ನಮ್ಮ ಏರಿಯಾದಲ್ಲಿ ಸರ್ ಒಂದು B M T C bus ಇಲ್ಲ. ಬರುತ್ತೆ ಯಾವುದೋ ಒಂದು ಟೈಮಿಂಗ್ ಟೈಮಿಂಗ್ ಇಲ್ಲ ಅವ್ರಿಗೆ. ಈ ಆಟೋದವ್ರು ಇರ್ತಾರೆ, ಆಟೋದವ್ರು ಹೆಂಗಂದ್ರೆ ಸಿಕ್ಕಾಪಟ್ಟೆ ದುಡ್ಡು ಕೇಳ್ತಾರೆ ಒಂದು. ಇನ್ನೊಂದು ರೂಲ್ಸ್ ಅಂಡ್ ರೆಗ್ಯುಲೇಷನ್ ಏನು ಫಾಲೋ ಮಾಡೋದಿಲ್ಲ ನಮ್ಮ ನಮ್ಮ ಏರಿಯಾ ಆಟೋದವರು. ಒನ್ ವೇದಲ್ಲೂ ಬರ್ತಾರೆ, ಮಾತಾಡಿದ್ರೆ ಗೊತ್ತಲ್ವಾ ಲೋಕಲ್ ಅಲ್ಲಿ ಹೆಂಗಿದೆ ಅಂತ ಹೇಳ್ಬಿಟ್ಟು.
ಹ್ಮ್
ಅದೇ ಪ್ರಾಬ್ಲಮ್ ನಮ್ಮ ಏರಿಯಾದಲ್ಲಿ ಇರೋ ಪ್ರಾಬ್ಲಮ್ ಅದು. ದಯವಿಟ್ಟು ಸರ್ ಇರುತ್ತೆ ಒಂದು ಒಂದೂವರೆ ಸಾವಿರ ಎರಡು ಸಾವಿರ ಆಟೋಗಳಿರುತ್ತೆ.
ಎಷ್ಟು ಆಟೋಗಳಿದೆ ಅಂದಾಜು? ಎಲ್ಲೆಲ್ಲಿಂದ ಬಂದು ಓಡಿಸ್ತಾರೆ ಇಲ್ಲಿ?
ಎಲ್ಲಿ ಎಲ್ಲ ಕಡೆಯಿಂದ ಬರ್ತಾರೆ.
ಹಾ, ಅಷ್ಟು ಅಷ್ಟು ಸಂಪಾದನೆ ಇದೆಯಾ ಇಲ್ಲಿ?
ಲೋಕಲ್ ಲೋಕಲ್ ಇದೆ.
ಹಾ
ಇಪ್ಪತ್ತು ರೂಪಾಯಿ ಹದಿನೈದು ರೂಪಾಯಿ ತಗೊಂತಾರೆ ಸರ್ ಇಲ್ಲಿಂದ ಕೆ ಆರ್ ಪುರಂಗೆ.
ಹಾ
ಇಲ್ಲಿಂದ ನಮ್ಗೆ ಅಲ್ಲಿ ಇದಕ್ಕೆ ಹೋಗೋದಕ್ಕೆ ಮೂವತ್ತು ರೂಪಾಯಿ ತಗೊಂತಾರೆ, ಊರಿಗೆ ಹೋಗೋದಕ್ಕೆ ಮೂವತ್ತು ರೂಪಾಯಿ ತಗೊಂತಾರೆ. ಐದು ಜನ ಆರು ಜನ ಕುಂಡ್ರಿಸ್ಕೊಂಡು ಹೋಗ್ತಾರೆ. ನೋಡಿ ನೀವು ಹೆಂಗ್ ಕುಂಡ್ರಿಸ್ಕೊಂಡು ಹೋಗ್ತಾರೆ ಅಂತ.
ಹಾ
ಮುಂದೆ ಮೂರು ಜನ ಇರ್ತಾರೆ, ಹಿಂದೆ ನಾಲ್ಕೈದು ಜನ ಇರ್ತಾರೆ, ಒಬ್ರು ಇಬ್ರನ್ನೆಲ್ಲ ಕುಂಡ್ರಿಸೋದವರು.
ಹಾ ಹಾ
ಆ ತರ ರೂಲ್ಸ್ ಅಂಡ್ ರೆಗ್ಯುಲೇಷನ್ ಏನು ಫಾಲೋ ಮಾಡೋದೇ ಇಲ್ಲ ನಮ್ಮ ಇಲ್ಲಿ ಇಲ್ಲಿ ಇಲ್ಲಿರೋರು.
ಆವಾಗ ಕ್ಲಿಯರ್ ಆಗ.
ಈ ಏರಿಯಾದಲ್ಲಿ ಅರ್ಧ ಗಂಟೆ ಅಲ್ಲ ಒಂದು ಗಂಟೆ ಆದ್ರೂ ಕೂಡ ಬಸ್ಸಸ್ ಇಲ್ಲ. ಬಿ ಎಂ ಟಿ ಸಿ ಅಧಿಕಾರಿಗಳು ಮಾತ್ರ ಕಣ್ಮುಚ್ಚಿ ಕೂತಿದ್ದಾರೆ. ಕೆ ಆರ್ ಪುರಂನಲ್ಲಿ ಅಯ್ಯಪ್ಪನಗರ ರಸ್ತೆಯಲ್ಲಿ ಅಂದ್ರೆ ಸಾವಿರಾರಲ್ಲ ಲಕ್ಷಾನ್ ಗಟ್ಟಲೆಗಳು ಓಡಾಡ್ತಾ ಇರ್ತಕ್ಕಂಥ ಜನಗಳು. ಈಗ ನಾವು ನಿಮ್ಗೆ ಇನ್ನೂ ಒಂದು ಎಕ್ಸಾಂಪಲ್ ಉದಾಹರಣೆಯನ್ನ ತೋರಿಸ್ತಾ ಹೋಗ್ತೀವಿ. ಕಾಲೇಜ್ ಹುಡುಗ ಹುಡುಗಿಯರಾಗಿರ್ಬೋದು ಅಥವಾ ಯುವಕರಾಗಿರ್ಬೋದು ಅತಿ ಹೆಚ್ಚಾಗಿ ರಸ್ತೆಯಲ್ಲಿ ಒಂದು ಯೂಸ್ ಅನ್ನ ಮಾಡ್ತಾ ಇರ್ತಕ್ಕಂಥದ್ದು. ಎಲ್ಲರೂ ಬರ್ತಾರೆ, ನಮ್ಮ ಕ್ಯಾಮ್ರಾಗಳನ್ನ ನೋಡಿ ಅಲ್ಲಲ್ಲಿ ಆಗಾಗ ಆಟೋಗಳವರು ಅಲ್ಲಲ್ಲೇ ನಿಲ್ಸ್ಬಿಟ್ಟು ಹೋಗ್ತಾರೆ. ಅತಿ ಹೆಚ್ಚಾಗಿ ಕೂಡ ರಿಜಿಸ್ಟ್ರೇಷನ್ ಅನ್ನ ಈ ಒಂದು ಆಟೋಗಳ ಕೆ ಆರ್ ಪುರಂ ಆರ್ ಟಿ ಓದಲ್ಲಿ ಮಾಡಿದ್ದಾರೆ ಅಂತ ಕೂಡ ಗೊತ್ತಾಗ್ತಾ ಇರ್ತಕ್ಕಂಥದ್ದು. ಜೊತೆಗೆ ಈ ಒಂದು ಮಂಗಳವಾರ ಹಾಗೂ ಶುಕ್ರವಾರ ಆದ್ರೆ ಸಾಕು ಸಿಕ್ಕಾಪಟ್ಟೆ ಒಂದು ಟ್ರಾಫಿಕ್ಕಿನ ಸಮಸ್ಯೆ ಕೂಡ ಗೊತ್ತಾಗ್ತಾ ಇರ್ತಕ್ಕಂಥದ್ದು. ಒಟ್ಟಾರೆಯಾಗಿ ಕೆಲವೇ ಏನೊಂದು ಅಯ್ಯಪ್ಪ ನಗರಿಂದ ಇಲ್ಲಿ ಒಂದೂವರೆ ಕಿಲೋಮೀಟರ್ ಬರ್ಬೇಕಾದ್ರೆ ಹದಿನೈದು ರೂಪಾಯಿ ಚಾರ್ಜ್ ಮಾಡ್ತಾರೆ ಅಂತ ಕೂಡ ಗೊತ್ತಾಗ್ತಾ ಇರ್ತಕ್ಕಂಥದ್ದು. ಇನ್ನು ಈ ರಸ್ತೆಗೆ ಪೊಲೀಸರು ನಿಯೋಜನೆ ಮಾಡ್ತಾರೋ ಇಲ್ವೋ, ಆದ್ರೆ ಟ್ರಾಫಿಕ್ ಮಾತ್ರ ಸಿಕ್ಕಾಪಟ್ಟೆ ಇರ್ತಕ್ಕಂಥದ್ದು. ಆ ಇದೇ ರಸ್ತೆಯಲ್ಲೇ ಅಂದ್ರೆ ಒಂದಲ್ಲ ಎರಡಲ್ಲ ಸುಮಾರು ಒಂದು ಹತ್ತು ಬಸ್ ಬಿಟ್ಟರು ಕೂಡ ಜನ ಒಂದು ಹತ್ತತ್ತು ನಿಮಿಷಕ್ಕೆ ಹೌಸ್ಫುಲ್ ಆಗುವಂತ ಸಾಧ್ಯತೆಗಳು ಕೂಡ ಕಾಣ್ತಾ ಇರ್ತಕ್ಕಂಥದ್ದು. ನೀವು ನೋಡ್ತಾ ಇದ್ದೀರಾ ವಿಜುವಲ್ಸ್ ಅಲ್ಲಿ ಸಣ್ಣ ರೋಡ್ ಆದ್ರೂ ಅತಿ ಹೆಚ್ಚಾಗಿ ಟೆಕ್ಕಿಗಳು ಹಾಗೂ ಅಯ್ಯಪ್ಪ ನಗರ್ ಅಯ್ಯಪ್ಪ ನಗರ್ ಹಾಗೂ ಹೂಡಿ ಮತ್ತೆ ಮಹದೇವಪುರಕ್ಕೆಲ್ಲ ಕೂಡ ಈ ರಸ್ತೆ ಕನೆಕ್ಟ್ ಆಗ್ತಾ ಹೋಗ್ತಾ ಇರ್ತಕ್ಕಂಥದ್ದು. ಪ್ರಮುಖವಾಗಿ ಬೆಂಗಳೂರು ನಗರದಲ್ಲಿ ಆಟೋಗಳ ಹಾವಳಿಗಳು ಹೆಚ್ಚಾಗಿದೆ ಅಂತಾನೆ ಹೇಳ್ಬೋದು. ಆದ್ರೆ ಇಲ್ಲಿ ನಾವೇನು ತೋರಿಸ್ತಾ ಇದೀವಿ ಸರ್ಕಲ್, ಅಯ್ಯಪ್ಪನಗರ ಸರ್ಕಲ್ ಏನು ತೋರಿಸ್ತಾ ಇದೀವಿ, ಇಲ್ಲಿ ಸಾಕಷ್ಟು ಸುಮಾರು ಐನೂರಕ್ಕೂ ಹೆಚ್ಚು ಆಟೋಗಳು ಕೂಡ ಬಂದಿರತಕ್ಕಂಥದ್ದು. ಇಲ್ಲಿಂದ ಮತ್ತೊಂದು ಆಟೋ ಹಿಡಿದು I T P L ಹಾಗೂ ಮಹದೇವಪುರಕ್ಕೆ ಹೋಗುವಂತ ಪರಿಸ್ಥಿತಿ ಇಲ್ಲಿನ ಜನರಿಗಾಗಿರ್ತಕ್ಕಂಥದ್ದು. ಆದ್ರೆ ಯಾವುದೇ ಕಾರಣಕ್ಕೂ ಕೂಡ ಬಿ ಎಂ ಟಿ ಸಿ ಬರಲ್ಲ. ನೀವು ನೋಡ್ತಾ ಇರ್ಬೋದು ವಿಜುವಲ್ಸ್ ಅಲ್ಲಿ ಸುಮಾರು ಹದಿನೈದು ಇಪ್ಪತ್ತು ನಿಮಿಷ ಆದ್ರೂ ಕೂಡ ಟ್ರಾಫಿಕ್ಗಳು ಸರಿಯಾಗಿ ಮೂವ್ ಆಗಲ್ಲ, ಯಾರು ಪೊಲೀಸರು ಕೂಡ ಇರೋದಿಲ್ಲ. ಸ್ಕೂಲ್ ಬಿಡುವಂತ ಸಮಯ ಹಾಗೂ ಬೆಳಗ್ಗೆ ಸ್ಕೂಲ್ಗೆ ಹೋಗುವಂತ ಸಮಯದಲ್ಲಂತೂ ನಿಜಕ್ಕೂ ಕೂಡ ವಾಹನ ಸವಾರರ ಪಾಡಂತೂ ನಿಜಕ್ಕೂ ಹೇಳಲಾಗದು ಅಷ್ಟೊಂದು. ಒಟ್ಟಾರೆಯಾಗಿ ಇದೆಲ್ಲ ಯಾವಾಗ ಮುತ್ತಿ ಕೊಡಿಸ್ತಾರೋ ಈ ಶಾಸಕರು, ಒಂದು ಕಡೆಗೆ ಕೆ ಆರ್ ಪುರಂ ವಲಯಕ್ಕೆ ಬರುತ್ತೆ, ಮತ್ತೊಂದು ಕಡೆ ಮಹದೇವಪುರ ವಲಯಕ್ಕೆ ಬರುತ್ತೆ. ಆದ್ರೆ ಈ ರಸ್ತೆ ಮಾತ್ರ ಆಗ್ಲೇ ಒಬ್ರು ಸ್ಥಳೀಯರು ಹೇಳೋ ಪ್ರಕಾರ ಸಾಕಷ್ಟು ಜನ ಈ ರಸ್ತೆನ ಉಪಯೋಗಿಸ್ತಾರೆ. ಯಾಕೆ ಅಂತ ಹೇಳಿದ್ರೆ ಸಿಟಿ ಕಡೆ ಹೋದ್ರೆ ಸಿಕ್ಕಾಪಟ್ಟೆ ಟ್ರಾಫಿಕ್ ಇರ್ತದೆ, ಈ ರಸ್ತೆಯಲ್ಲಿ ಬೇಗ ನಾವು ರೀಚ್ ಆಗ್ತೀವಿ ಅಂತ ಬರ್ತಾರೆ. ಆದ್ರೆ ಅವರು ಕೂಡ ತಡವಾಗಿ ಆಫೀಸ್ ಮತ್ತೆ ಸ್ಕೂಲ್ಗಳಿಗೆ ಮಕ್ಕಳು ತಲುಪ್ತಾ ಇರ್ತಕ್ಕಂಥ. ಕ್ಯಾಮ್ರಾ ಪರ್ಸನ್ ಗುರುಶೇಖರ್ ಜೊತೆಗೆ ಮಂಜುನಾಥ್ ಚಂದ್ರ, ನ್ಯೂಸ್ ಏಟೀನ್, ಬೆಂಗಳೂರು.
ರೋಡ್ ಸರಿ ಇಲ್ಲದೆ ಗುಂಡಿಗೆ ಬಿದ್ದು ಜನ ಸಾಯ್ತಿದ್ದಾರೆ.